ಇವ ಯಾರು, ಎಲ್ಲಿಂದ ಬರ್ತಾರ? ಎಂತ ಚಂದ ಟಾಸ್ಕ್ ಆಡಕತ್ತಿದ್ದೆ, ಬಂದು ಎಲ್ಲ ಗಿಡಿಸ್ಬಿಡ್ತಾರೆ.
ನಾ ಜಗದೀಶ್ ಲಾಯರ್.
ನಾಮಿನೇಟೆಡ್ ಮಾಡಕ್ ಬಂದಿ ಏನು? Roll colour lawyer.
ಹೇ, ಯಾವಾಗ ನೋಡಿದ ಬರೀ ಕನಸ ಕಾಣ್ತಿಲ್ಲ.
ಹೋಗಲ್ಲ, ಅಲ್ಲೇ ನಾಗರಾಜ್ ಕುಂಡಿಪಲ್ಲಿಗೆ ಭೇಟಿಯಾಗ ಲಾಯರ್ ಇದ್ರ. ಎಲ್ಲೇ ನೋಡಿನಲ್ಲ ನಾನು. ಏ ಅಲ್ಲ, ನಮ್ಮ ಸೂರ್ಯ ಮಾಮ. ಓ ಏನ್ ಮಾಮ? ಮಾಮ ಆಗಳ ನಾನು ಹೊಡೆದಲ್ಲ, ಸೀರಿಯಸ್ ಆಗಿ ಹೊಡೆದೆವು. ಏ ಒದ್ದೆವು, ಇನ್ನು ಕಾಮಿಡಿಯಾಗ ಒದ್ದೆವು.
ಅದ ನಿನಗೆ ಹೆಂಗ ಅನಸ್ತ?
ನನಗ ಕಾಮಿಡಿಯಾಗ ಒದ್ದಂಗ ಅನಿಸ್ತಿ.
ಹಾ, ಕಾಮಿಡಿಗೆ ಓದ್ದೀನಿ.
ಇನ್ ಮೇಲೆ ನಾನು ಕಾಮಿಡಿಯಾಗ ಓದಿಬೇಡ, ಓದಿದಿದ್ರ ಸೀರಿಯಸ್ ಆಗಿ ಓದಿ.
ಯಾಕ?
ಹೆಂಗ್ ಓದಿತಿ ನೋಡು.
ಹೌದಾ ಅಣ್ಣ ನಮಸ್ಕಾರ.
ಯಾರು ನಮ್ಮ
ಆ ಯಮನಿಗೂ ಎಲ್ಲಿ ಪ್ರವೇಶವಿಲ್ಲ, ಎಲ್ಲ ನಾನೆಲ್ಲ ವೈರಿಯ ವಂಶ.
ಏ ಬರ್ರೋ, ಯಾರವ ಹಚ್ಬಿಟ್ಟಾರ ಒಬ್ಬ ಹದಗತ್ತಿ ಮಗನ, ಒಬ್ಬ ಬೊಸಡಿ ಮಗ. ಮಾಮ ಇನ್ನು ಓದಿದಿತ್ತಂದ್ರ ಸೀರಿಯಸ್ ಆಗ ಓದಿ. ಐ ಇದೇನೋ ಮರ ಹೂವಿನವ್ರು ಯಾವ ಪ್ರಚಾರದಾಗ ಆರಿಸಿ ಬಂದಿ, ಯಾವ ಎಲೆಕ್ಷನ್ದಾಗ ಆರಿಸಿ ಬಂದಿ?
ಆರಿಸ್ ಬಂದಿಲ್ಲ, ಮದುವೆ ಬಂದಿವಿ.
ಮದುವೆ
ಹಾ, ಏನಾತ?
ನೀನು ಸಿಟ್ಟಿದ್ರೆ ಯಾರು ಕಾಲ್ ಬರೀ ನೋಡೀನಿ, ನನಗೇನ್ ಬೇಜಾರಿಲ್ಲ.
ಯಾಕಲೇ?
ಈಕಿನ ಯಾಕೆ ಕರ್ಕೊಂಬಂದಿವ?
ಯಾಕೆ ನಾನು ಏನ್ತದಾಳ?
ಚಡ್ಡಿ ಹಸಿ ಹಸಿ.
ಏನಾತು?
ನಿನಗ ಅವತ್ತು ಹೇಳಿದ್ನಲ್ಲ,
ಏನಾತ?
ಕಾಲೆತ್ತಿ ಬಂದಿನಂತ. ನಾ ಯಾರ ಕಾಲೆತ್ತಿನ ಗೊತ್ತನ? ಈಕಿದ ಕಾಲೆತ್ತಿ.
ಅದು ಕಾಲ್ ಎತ್ತಂದ್ರ ಫೋನ್, ಫೋನ್ ಎತ್ತಂದಂಗ.
ಮತ್ತ ಹಂಗ ಹೇಳ್ಬೇಕಿಲ್ಲ, ಆಕಿ ಕಾಲೆತ್ತದಲ್ಲಿ ಕಾಲೆತ್ತಿ ಬಂತೀನಿ. ಅಯ್ಯೋ ಆಕಿನೂ ಆರಿಸಿ ಬಂದಾಳನು.
ಮದ್ವೆ ಆಗ್ಯವಲೇ?
ಆ ಮದುವೆ ಮೊದಲು ಲಗ್ನ ಆಗಿರನು.
ಹಾ, ಮದುವೆ ಲಗ್ನ ಎರಡು ಒಂದ.
ಏ ಅವ ಮಾನ್ಯ ಅಂದ್ರೆ ಲಗ್ನ ಪತ್ರ ಕೊಡಕ್ ಬಂದಿದ್ನಲ್ಲ, ಅವ ಬಂದು ಲಗ್ನ ಪತ್ರ ಕೊಟ್ಟು ಲಗ್ನ ಐತ್ ಬಾ ಅಂದ.
ಹಾ,
ಹೊಳ್ಳಿ ಎರಡು ದಿನ ಬಿಟ್ಟು ಬರ್ರಿ ಇವತ್ತು ನಮ್ಮ ಮದುವೆ ಐತತ್ ಫೋನ್ ಹಚ್ಚ. ತಿಂಡಿ ಎಲ್ಲ ಅವನು ಹೇಳುದು ಒಂದು ಹೇಳಿದ್ರೆ ಹೇಳ್ಬೇಕಿಲ್ಲ. ಹ್ಮ್ ಮಕ್ಕಳಾಗ್ಯಾವನು.
ಈಗರ ಮದುವೆಯಾಗಿ ಬಂದೀವಿ, ಇನ್ನು ಮುಂದೆ ಮಕ್ಕಳ ಮಾಡ್ಕೋತೀವಿ.
ಏನ್ ಕಲಿಯಾಕತ್ತೀನಿ ಸಾಲಿ?
M B B S.
ಅದಕ್ಕ ಅದಕ್ಕ ಹಿಂದುಳ್ದ ನೀವ. ಈಗಿನ ಕಾಲ್ಮನೆ ಹೆಂಗದ್ ಗೊತ್ತಿಲ್ಲ ಅಮ್ಮಮ್ಮ.
ಹೆಂಗೈತಿ?
ಮದ್ವಿಗ್ ಮುಂಚೆನೆ ಮಾರುತ್ತ ಮಕ್ಳು ಇರ್ತಾರೆ ಎಲ್ಲರಿಗೆ.
ಆಹಾ,
ಈ ಕಾಲ್ಮನೆ ಹೆಂಗೈತ್ ಗೊತ್ತಿಲ್ಲ?
ಹೆಂಗ?
ಏ ಹೆಂಗೈತ್ ಗೊತ್ತ ಈಗ ಕಾಲ್ಮಾನ?
ಮೊದಲು ಮಕ್ಕಳಾಗಬೇಕು, ಆಮ್ಯಾಲ ಲಗ್ನ ಆಗ್ಬೇಕು.
ಮೊದಲು ಮಕ್ಕಳಾಗಬೇಕು, ಆಮೇಲೆ ಲಗ್ನ ಆಗ್ಬೇಕು.
ಅದು ಪಿಕ್ಚರ್ ಅವರು ಸುಮ್ ಮಾಡ್ಯಾರ ಪಿಕ್ಚರ್ದಾಗ.
ಪಿಕ್ಚರ್ದ ಸುಮ್ಮ ಮಾಡ್ಯಾರ, ಸೋಮ ಮಾಡಿಲ್ಲ ಅವ್ರು.
ಹಾ
ಉದಾಹರಣೆಗೆ ನಾನು ತೊಗೊಂಡ್ ಮಾಡ್ಯಾರ ಅವ್ರು.
ನಿನ್ನ ಅದ್ಹೆಂಗ
ಹೌದು, ಗೊತ್ತಿಲ್ಲ, ನಮ್ಮವ್ವ ಅಪ್ಪನ ಲಗ್ನದಾಗ ಓಡಾಡಿ ಉಪ್ಪಿಟ್ಟು ನೀಡಿದ ಮಗನ.
ನಿಮ್ಮವ್ವ ಅಪ್ಪನ ಲಗ್ನ ಓಡಾಡಿ ಉಪ್ಪಿಟ್ಟು ನೀಡಿ.
ಹೌದು, ಕರೆ ತಿಳ್ಕೊಂಡೇನಿ ಇಟ್ಟೊತ್ತನ ಹೇಳಿದ್ದ.
ಹಾ
ಬೂಚ್ ಬೂಚ ಮಮ್ಮ, ಅದು ನಿಮ್ ಲಗ್ನದಾಗ ನಿಮ್ಮ ಮಕ್ಕಳು ಐರಿ ಬರ್ಕೋತಿದ್ರು, ಅದಕ್ಕ ಲೆಕ್ಕಪತ್ರ ಕೊಡ್ಬೇಕು ತಾನೆ.
ಹಾ
ಲೆಕ್ಕಪತ್ರ ತಾಯಿ ಇಲ್ಲಿ ಏಟಾಗೈತಿ?
ಏ ಎಲ್ಲಿ ಲೆಕ್ಕ ಪತ್ರ?
ಆ ನಿಂದು ಚಲೋ ಐತ್ ನೋಡು ಮಾಮ.
ನಾವು ಗುಡಿಯಾಗ ಮದುವೆ ಆಗಿ ಬಂದೀವಿ. ಏನು?
ಕೊಂಡಿ ಅದು ಅದು ಲಗ್ನ ಆಗ್ಬೇಕಾದ್ರೆ ತೆಗೆದು ನೋಡ್ತಾರಲ್ಲ, ಏನದು?
ಏ ಅದು ಕುಂಡಲಿ ಜಾತಕ.
ಹಾ, ಇವಂದು ಚಲೋ ಐತಿ, ಇವನ್ ಮದುವೆ ಆಗೈತಿ. ನಂದು ಎಲ್ಲೈತೆ ಜಾತಕಿನ ಸಿಗವಲ್ದು. ಅವನು ಜಾತಕ ತೆಗಿರಿ ಸ್ವಾಮಿಗಳು ಅಂದ್ರೆ ನೈಂಟಿ ಬಿ ಪಿ ಇಸ್ಕೆ ತಗೊಂಬ ಒಳ್ಳುವಂಗ ತಗೊಂಬ ಅಂತ ಹೇಳ್ತಾನ ನಾವು. ಅವಂಗೆಲ್ಲಿ ಕೊಟ್ಟು ನಾವು ಉಪವಾಸ ಏನು? ನಿಂದು ಚಂದ ಐತಿ ನೋಡು ಮಾಮ. ನನ್ ಜಾತಕನ ಗೊತ್ತಿಲ್ಲ,
ಹೋಗ್ಲಿ ಬಿಡು, ನಿಂದು ಆಕೈ ತಗೋ ಮದುವೆ.
ನನ್ ಜಾತಕನ ಗೊತ್ತಿಲ್ಲ ಹಂಗ ಅವನು
ನೀ ಹುಟ್ಟಿದ್ದನ ಏನ್ರ ವಿಶೇಷ ಇತ್ತನ?
ಅಂದ್ರ
ಹಿಂಗೇನಾರ ಅಮಾಸಿ ಹುಣ್ಣಿಮೆ
ಓ ಇತ್ತ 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 ಹಂಗಾರ ನನ್ ಜಾತಕ ಸಿಗತತ್ ನಾ ಹೇಳಿದ್ರು.
ಏನಿತ್ತ? ಹಾ ಸಿಗ್ತದ ಹೇಳ.
ಪಕ್ಕ ಪಕ್ಕ ಕೊಡ್ತಿ?
ಹ್ಮ್ ಹಾ ಏನ
ಇತ್ತ ಅವತ್ ನಾ ಹುಟ್ಟಿದ್ದಿಲ್ಲ, ಜೋಕ್ ಮಾರಿ ನುಣ್ಣಿ
ಅದಕ್ಕ ಜೋಕ್ ಮಾರ್ಗತ್ಲೆ ಇದೀನಿ.
ಆಗ
ಕರಿಲೇನ ಮಣಂಗ್ ಕರಿ.
ಬರೀ ಇದ ಕೆಲ್ಸಕ್ಕೆ ಇಟ್ಕೊಂಡಾರಪ್ಪ ನಾನು. ಏ ಅಣ್ಣ, ಥೂ, ನನ್ನ ಮಾವಲ್ಲ ಅವ. ಮಾವಿಲ್ಲ ಆಕ ಬರ್ತಾಳ. ಯಾರ್ಯಾರ ಕೂಡ ಏನಂತ ಮೊದಲೇ ತಿಳಿಸೋ ಭಗವಂತ.
ಏನು ಏನೋ ಕಿತಾಪತಿ ನಡೆಸಿದೀಯಲ್ಲ,
ಅಕ್ಕ ಅವರು ಕುಬ್ಸ ಆಗ್ಯಾರಂತ, ಅದು ಶೋಭನ ಆಗ್ಯಾರಂತ. ಅದು ಏನೋ ಮಾಡ ಅದು
ಯಾಕ ಯಾಕೆ ಹಿಂಗ ನಡ್ಗಾಕತ್ತಿ?
ನಮ್ಮ ಅಕ್ಕ ಬಂದ್ಲಲ್ಲ, ಚಡ್ಡಿ ಹಸಿ ಆಗಾಕತ್ತದ,
What,
ಅಂಜಾಕತ್ತಿದೇವ.
ಯಾಕಿಷ್ಟ ಅಂಜಾಕತ್ತಿ?
ಅವರು ರಾತ್ರಿ ಆದ್ರೆ ಗಂಡ ಹೆಂಡತಿನ ಕೂಡಿಸ್ತಾರಲ್ಲ, ಅದನ್ನ ಮಾಡ್ಕೊಂಡ್ ಬಂದಾರ.
ಏನ್ ಕುದಿಸ್ತಾರೋ ಮದ್ವಿ?
ಮದುವೆ ಮದುವೆ. ಹ್ಮ್.
ಯಾ ಸೂರ್ಯ, ನೀನು ಮದ್ವೆ ಮಾಡ್ಕೊಂಡು ಬಂದಿದೀಯ, ಹೋತು ಈ ಮನೆ ಮಾನ ಮರ್ಯಾದೆ ಎಲ್ಲ ಹಾಳಾಗ್ ಹೋಯ್ತು. ಏನ್ರಿ ಎಲ್ಲದಿರ್ರಿ, ಸ್ವಲ್ಪ ಹೊರಗ್ ಬರ್ತೀರಾ ರೀ?
ಏನಾಯ್ತೆ ಹಿಂಗ್ಯಾಕ ಚೀರಾಡಕತ್ತಿ ಮನಿ ಬೀಳೋರಂಗ?
ಏನಾಯ್ತು ಅಂತ ಕೇಳ್ತೀರಲ್ಲ, ನಿಮ್ಮ ತಮ್ಮ ಏನು ಘನಂತರ ಕೆಲಸ ಮಾಡ ನೋಡ್ರಿ ಅಲ್ಲಿ.
ಸೂರ್ಯ, ಏನ್ ನಡೀತದೋ ಇಲ್ಲಿ? ಅವಳ್ಯಾರು?
ಅಣ್ಣ ದಯವಿಟ್ಟು ಕ್ಷಮಿಸ್ಬಿಡಣ್ಣ, ನಿಮ್ಗೆ ಹೇಳ್ದೆ ಹೇಳೋಣ ಮದುವೆ ಮಾಡ್ಕೊಂಡ್ ಬಂದೆ, ದಯವಿಟ್ಟು ಕ್ಷಮಿಸ್ಬಿಡಿ
ಎಷ್ಟು ಸುಲಭವಾಗಿ ಹೇಳಿಬಿಟ್ಟಿಯಲ್ಲೋ ಕ್ಷಮಿಸಿಬಿಡಂತ. ಅಪ್ಪ ಅಮ್ಮ ಸಾಯುವಾಗ ನೀನು ಹತ್ತು ವರ್ಷದ ಮಗು ಇದ್ದಿ. ನಿನ್ನನ್ನು ಸಾಕಿ ಜೋಪಾನ ಮಾಡಿದ ನಮಗೆ ಒಂದು ಮಾತು ತಿಳಿಸಿದ ಮದುವೆ ಮಾಡಿಕೊಂಡು ಬಂದಿರುವೆ ಅಲ್ಲೋ, ನಾವೆಲ್ಲ ನಿನ್ನ ಪಾಲಿಗೆ ಸತ್ತಿದ್ದೇವೇನು?
ಅಣ್ಣ.
ದಯವಿಟ್ಟು ಹಾಗೆ ಮಾತಾಡ್ಬೇಡಣ್ಣ. ನಾನೇನು ಬೇಕು ಅಂತ ಇವಳನ್ನ ಮದುವೆ ಮಾಡ್ಕೊಂಡ್ ಬಂದಿಲ್ಲ, ಪರಿಸ್ಥಿತಿ ಒತ್ತಡಕ್ಕೆ ಸಿಕ್ಕಿ ಮಾಡ್ಬೇಕಾಯ್ತು. ಅಣ್ಣ, ಇವಳೊಬ್ಬಳು ಅನಾಥಿ. ಇವಳಿಗೆ ತಂದೆ ತಾಯಿ ಅಣ್ಣ ತಮ್ಮ ಬಂಧು ಬಳಗ ಯಾರು ಇಲ್ಲಣ್ಣ. ಇವಳ ಹೆಸರು ರೂಪ ಅಂತ. ಅಣ್ಣ, ನಿನಗೆ ಗೊತ್ತಿದೆಯಲ್ಲ, ಈಗಿನ ಕಲಿಯುಗದಲ್ಲಿ ಒಂಟಿ ಹೆಣ್ಣು ಮಕ್ಕಳು ಬದುಕುವುದು ತುಂಬಾ ಕಷ್ಟ ಅಂತ. ಮೇಲಾಗಿ ನಾವಿಬ್ಬರು ಪರಸ್ಪರ ಪ್ರೀತಿ ಮಾಡ್ತಾ ಇದ್ವಿ, ಅದಕ್ಕೆ ಇವಳನ್ನ.
ಇದು ನಿನ್ನ ತಪ್ಪಲ್ಲಪ್ಪ. ಇಲ್ಲಿ ನಿಂತಳ್ ನೋಡು, ಮಳ್ಳಿ ಹಂಗ ಸೋಗು ಮಾಡ್ಕೊಂಡು. ಈಕಿ ತಪ್ಪು. ಕಟ್ಟುಳ ಮನೆತನದ ಗಂಡು ಹುಡುಗರು ಸಿಕ್ರ ಪಟ್ನ ಬುಟ್ಟಿಗೆ ಹಾಕೊಂತಾರ.
ಅದಕ್ಕೆಮ್ಮ ಏನ್ ಮಾತಾಡ್ತಾ ಇದೀಯ? ಅವಳೇ ನಾನು ಬುಟ್ಟಿಗೆ ಹಾಕೊಂಡಿಲ್ಲ. ನಾವಿಬ್ರು ಪರಸ್ಪರ ಪ್ರೀತಿಸಿ ಮದ್ವೆ ಆಗಿ ಬಂದಿದ್ದೀವಿ. ಸ್ವಲ್ಪ ಮಾತಾಡೋದಕ್ಕೂ ಮುಂಚೆ ವಿಚಾರ ಮಾಡಿ ಮಾತಾಡಿ.
ಅಯ್ಯೋ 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 ಅಯ್ಯೋ, ನೋಡಿದ್ರೇನ್ರಿ? ಇನ್ನು ಮದುವೆ ಮಾಡ್ಕೊಂಡು ಒಂದು ಗಂಟೆನೂ ಆಗಿಲ್ಲ, ಆಗ್ಲೇ ಹೆಂಡತಿ.